ಜಗತ್ತಿನ ಭಾಗ್ಯವಂತ ವ್ಯಕ್ತಿ ಯಾರೆಂದರೆ ಅವನ ಹತ್ತಿರ ಆಹಾರದ ಜೊತೆಗೆ ಹಸಿವೂ ಇರಬೇಕು, ಹಾಸಿಗೆಯ ಜೊತೆಗೆ ನಿದ್ರೆ ಇರಬೇಕು, ಹಣದ ಜೊತೆ ಧರ್ಮ ಇರಬೇಕು. ಬೇವು ಬಿತ್ತಿ ಮಾವು ಬೆಳೆಯಲಾಗದು ಎಂದಾಗ ಕೆಡಕನ್ನು ಬಯಸಿ ಒಳ್ಳೆಯದನ್ನು ಪಡೆಯಲಾಗುತ್ತದೆ. ಬೇರೆಯವರ ಅವಶ್ಯಕತೆಗಳ ಜೊತೆ ಆಟವಾಡುವಾಗ ಜನರಿಗೆ ಅವರಿಗೆ ಅವಶ್ಯಕತೆ ಬಂದಾಗ ದೇವರು ಆಟವಾಡಿಸುತ್ತಾನೆ. ಮನುಷ್ಯನ ಬದುಕು ಬದಲಾಗುವುದು ಸೋಲುಗಳ ಹೊಡೆತ, ಅವಮಾನಗಳ ಹೊಡೆತ, ಬಡತನದ ಹೊಡೆತ ಬಿದ್ದಾಗಲೇ. ಒಬ್ಬರ ಕಣ್ಣೀರನ್ನು ನೋಡಿ ಯಾವತ್ತೂ ನಗಬೇಡಿ, ಯಾಕಂದ್ರೆ ಅದು ಯಾರಿಗೂ ತಪ್ಪಿದ್ದಲ್ಲ. ಇವತ್ತು ಅವರು ಅಳುತ್ತಿದ್ದಾರೆ ಅನ್ನೋದು ಎಷ್ಟು ನಿಜವೋ, ಮುಂದೊಂದು ದಿನ ನೀನು ಅಳುವ ಪರಿಸ್ಥಿತಿ ಬಂದೇ ಬರುತ್ತೆ ಅನ್ನೋದು ಅಷ್ಟೇ ನಿಜ. ಯಾರೊಂದಿಗೂ ಸೇಡು ತೀರಿಸಿಕೊಳ್ಳಲು ಸಮಯವನ್ನು ವ್ಯರ್ಥ ಮಾಡಬೇಡಿ, ಯಾಕಂದ್ರೆ ನಿಮ್ಮನ್ನು ನೋಯಿಸದವರ ತಮ್ಮ ಕರ್ಮವನ್ನು ತಾವೇ ಉಣ್ಣುವ ಸಮಯ ಬಂದೇ ಬರುತ್ತದೆ. ಹಣದಲ್ಲಿ ಸಂಬಂಧವನ್ನು ತೂಗುವವರಿಗೆ ಪ್ರೀತಿ ವಾತ್ಸಲ್ಯದ ಬೆಲೆ ಎಂದಿಗೂ ತಿಳಿಯುವುದಿಲ್ಲ. ಕೆಟ್ಟವರೆಲ್ಲ ಒಂದು ಕಡೆ ಸೇರಿಕೊಂಡಾಗ ಒಳ್ಳೆಯವರೆಲ್ಲ ಕೂಡ ಒಂದಾಗಲೇಬೇಕು. ಇಲ್ಲವೆಂದರೆ ಕೆಟ್ಟವರು ಒಳ್ಳೆಯವರನ್ನು ಒಬ್ಬೊಬ್ಬರನ್ನೇ ನಾಶ ಮಾಡುತ್ತಾ ಹೋಗುತ್ತಾರೆ. ತುಳಿಯೋಕೆ 100 ಜನ ಇದ್ರೆ ಕಾಪಾಡೋಕೆ ಮೇಲೊಬ್ಬ ಇರ್ತಾನೆ. ನನ್ನಿಂದ ಏನೂ ಆಗುವುದಿಲ್ಲ ಎಂದು ಒಂಟಿಯಾಗಿ ಅಳುತ್ತಾ ಕುಳಿತರೆ ನಿನಗೆ ನೀನೇ ಶತ್ರು. ನಿನ್ನಿಂದ ಎಲ್ಲವೂ ಸಾಧ್ಯ ಎಂದು ಎದ್ದು ನಿಂತರೆ ನಿನಗೆ ನೀನೇ ಮಿತ್ರ. ನಮ್ಮ ಕೋಪ ಇತರರನ್ನು ಸುಡುವುದಿಲ್ಲ, ಮೊದಲು ಸುಡುವುದು ನಮ್ಮನ್ನೇ ನೆನಪಿರಲಿ. ಯಾವುದು ನಿನ್ನ ಭಾಗ್ಯದಲ್ಲಿದೆಯೋ ಅದು ನಿನಗೆ ಸಿಕ್ಕೇ ಸಿಗುತ್ತದೆ. ಯಾವುದು ನಿನ್ನದಲ್ಲವೋ ಅದು ನೀನು ಎಷ್ಟೇ ಪ್ರಯತ್ನಿಸಿದರೂ ಸಿಗಲಾರದು. ಚಿಂತೆ ಬಿಡು, ಬಂದಿದ್ದನ್ನೆಲ್ಲವನ್ನು ಬಂದಂತೆ ಸ್ವೀಕರಿಸಿ ಬಿಡು. ಮನುಷ್ಯನಿಗೆ ಮಣ್ಣಿನ ಮೇಲೆ ಆಸೆ, ಮಣ್ಣಿಗೂ ಮನುಷ್ಯನ ಮೇಲೆ ಆಸೆ. ಆದರೆ ಕೊನೆಗೆ ಗೆಲ್ಲುವುದು ಮಣ್ಣೇ ಹೊರತು ಮನುಷ್ಯನಲ್ಲ. ಅಂತಸ್ತಿನಿಂದ ಸಂಬಂಧಗಳನ್ನು ತೂಗುವವರಿಗೆ ನಿಜವಾದ ಪ್ರೀತಿ ವಾತ್ಸಲ್ಯದ ಬೆಲೆ ಎಂದಿಗೂ ತಿಳಿಯುವುದಿಲ್ಲ.